ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮನುಷ್ಯನಿಗೆ ಸಾವು ಯಾವಾಗ, ಹೇಗೆ, ಯಾವ ರೂಪದಲ್ಲಿ ಬರುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾರಣ ಅಂಥದ್ದೇ ಒಂದು ಘೋರ ದುರ್ಘಟನೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಸಾಕ್ಷಿಯಾಗಿದೆ. ಆ ಕುಟುಂಬದ ನಾಲ್ಕು ಮಂದಿ ರಾತ್ರಿ ನೆಮ್ಮದಿಯಾಗಿ ಯಾವುದೇ ಯೋಚನೆ ಇಲ್ಲದೆ ಮಲಗಿದ್ದಾರೆ. ಆದರೆ ಬೆಳಗ್ಗೆ ಆಗುವಷ್ಟರಲ್ಲಿ ಅವರೆಲ್ಲರೂ ಕೂಡ ಹೆಣ ಆಗಿಬಿಟ್ಟಿದ್ದಾರೆ. ಅಕ್ಕ ಪಕ್ಕದ ಮನೆಯವರು ಪ್ರತಿಯೊಬ್ಬರು ಕೂಡ ಕಣ್ಣೀರಿಡ್ತಿದ್ದಾರೆ. ಅವ್ರು ಯಾರಿಗೂ ಕೂಡ ಆ ಸಂಕಟವನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ನಿನ್ನೆ ಅವರೆಲ್ಲರನ್ನೂ ಕೂಡ ಭೇಟಿಯಾಗಿದ್ದಾರೆ, ನಿನ್ನೆ ಅವ್ರ ಜೊತೆಗೆ ಖುಷಿ ಖುಷಿಯಾಗಿ ಓಡಾಡಿದ್ದಾರೆ. ಬೆಳಿಗ್ಗೆ ಆಗುವಷ್ಟರಲ್ಲಿ ನಾಲ್ಕಕ್ಕೆ ನಾಲ್ಕೂ ಮಂದಿಯು ಸಾವನ್ನಪ್ತಾರೆ ಅಂದ್ರೆ ಅದು ಯಾವ ಪ್ರಿಯಾದಂಥ ಸಂಕಟ. ಜಾತಿ ಧರ್ಮ ಅದೆಲ್ಲವನ್ನು ಕೂಡ ಮೀರಿದಂಥ ಸಂಕಟ. ಅದೆಲ್ಲವನ್ನು ಕೂಡ ಮೀರಿ ಎಲ್ಲರೂ ಕೂಡ ಕಂಬನಿ ಮಿಡಿತಿದ್ದಾರೆ, ಕಣ್ಣೀರನ್ನ ಹಾಕ್ತಿದ್ದಾರೆ. ಏನು ಘಟನೆ ಎನ್ನುವಂಥ ವಿವರವನ್ನ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಹೇಳಬೇಕು ಬಂಧುಗಳು. ಈಗಾಗಲೇ ಮಳೆಗಾಲ ಆರಂಭ ಆಗಿದೆ. ಒಂದಷ್ಟು ಕಡೆಗಳಲ್ಲಿ ಜೋರು ಮಳೆ ಶುರುವಾಗಿದೆ. ಮಳೆಗಾಲ ಆರಂಭ ಆಯ್ತು ಅಂತ ಆದ್ರೆ ಒಂದಷ್ಟು ದುರ್ಘಟನೆ, ಅವಘಡ ಎಲ್ಲವೂ ಕೂಡ ಸಂಭವಿಸುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಸಂಭಾವ್ಯ ದುರ್ಘಟನೆಗಳು ಅಂದ್ರೆ ಗೋಡೆ ಕುಸಿಬಹುದು, ಕಾಂಪೌಂಡ್ ಕೆಳಗಡೆ ಬೀಳಬಹುದು, ಆ ರೀತಿಯಾಗಿ ಏನಾದ್ರೂ ಇದ್ರೆ ಮೊದಲೇ ಎಚ್ಚರಿಕೆಯನ್ನ ವಹಿಸಿ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ ಅಂಥದ್ದೇ ಒಂದು ದುರ್ಘಟನೆ ಇದು. ಮಾಡದ ತಪ್ಪಿಗೆ ಅಥವಾ ಯಾವುದೇ ರೀತಿಯಲ್ಲೂ ಕೂಡ ಎಡವಟ್ಟನ್ನ ಮಾಡದೆ ಇವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಏನು ಅಂತ ಗಮನಿಸ್ತಾ ಹೋಗೋಣ ಬಂಧುಗಳೇ. ಯಾಸೀರ್ ಅನ್ನುವಂಥವರ ಕುಟುಂಬ, ಗಂಡ ಹೆಂಡತಿ ಹಾಗೆ ಇಬ್ಬರು ಹೆಣ್ಣು ಮಕ್ಕಳು. ರಾತ್ರಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಅಥವಾ ಇಂಥದ್ದೊಂದು ದುರ್ಘಟನೆ ಸಂಭವಿಸಬಹುದು ಅನ್ನುವಂಥ ಯೋಚನೆಯೂ ಕೂಡ ಇಲ್ಲ. ಅವರೆಲ್ಲರೂ ಕೂಡ ನೆಮ್ಮದಿಯಾಗಿ ಮನೆ ಒಳಗಡೆ ಮಲ್ಕೊಂಡಿದ್ದಾರೆ. ಆದರೆ ಬೆಳಿಗ್ಗೆ ಹೆಚ್ಚು ಕಡಿಮೆ ಆರರಿಂದ ಆರು ಮೂವತ್ತರ ನಡುವೆ ಇದ್ದಕ್ಕಿದ್ದ ಹಾಗೆ ಜೋರಾದಂಥ ಒಂದು ಸದ್ದು ಕೇಳಿ ಬರುತ್ತೆ. ಸುತ್ತಮುತ್ತ ಇದ್ದಂಥವ್ರೆಲ್ಲರೂ ಕೂಡ ಓಡಿ ಬಂದು ನೋಡ್ತಾರೆ. ಅಷ್ಟೊತ್ತಿನೊಳಗಾಗಿ ಆ ಮನೆಯ ಮೇಲ್ಗಡೆ ಇದ್ದಂಥ ಕಾಂಪೌಂಡ್ ಇವರ ಮನೆಯ ಮೇಲ್ಗಡೆ ಕುಸಿದು ಬಿದ್ದಿದೆ. ಹೆಚ್ಚು ಕಡಿಮೆ ಒಂದು ವಾರದಿಂದ ಮಳೆ ಆಗ್ತಿದೆ. ಆದರೆ ನಿನ್ನೆ ಮಾತ್ರ ವಿಪರೀತವಾದಂಥ ಗಾಳಿ ಹಾಗೆ ಮಳೆ ಆ ಭಾಗದಲ್ಲಿ ಇತ್ತು. ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಲ ತಾಲೂಕಿನ ಕುತ್ತಾರಿನ ಮದನಿ ನಗರ ಎನ್ನುವಂಥ ಭಾಗದಲ್ಲಿ ನಡೆದಿರುವಂಥ ಘಟನೆ ಇದು. ಅಲ್ಲಿ ವಿಪರೀತವಾದಂಥ ಮಳೆ ಗಾಳಿ ಎಲ್ಲವೂ ಕೂಡ ಇತ್ತು. ಜೋರು ಗಾಳಿ ಬಂದಂಥ ಕಾರಣಕ್ಕಾಗಿ ತೆಂಗಿನ ಮರ ಏನಾಗಿದೆ, ಆ ಕಾಂಪೌಂಡ್ ಮೇಲೆ ಬಿದ್ದಿದೆ. ಆ ಕಾಂಪೌಂಡ್ ಮೊದಲೇ ಹಸಿಯಾಗಿ ಹೋಗ್ಬಿಟ್ಟಿತ್ತು. ವಿಪರೀತ ಮಳೆ ಬಂದಂತ ಕಾರಣಕ್ಕಾಗಿ ಕಂಪ್ಲೀಟ್ ಹಸಿಯಾಗಿ ಹೋಗ್ಬಿಟ್ಟಿತ್ತು. ಆ ತೆಂಗಿನ ಮರ ಬೀಳ್ತಾ ಇದ್ದ ಹಾಗೆ ಆ ಬಲವಾದಂಥ ಕಾಂಪೌಂಡ್ ಏನಾಗಿದೆ, ಕೆಳಗಡೆ ಇವರ ಮನೆ ಇದೆ. ಸುತ್ತಮುತ್ತ ಅಲ್ಲಿ ಜಾಗವನ್ನು ನೋಡಿದಾಗ ಒತ್ತೊತ್ತಾಗಿ ಮನೆಗಳಿದ್ದಾವೆ. ಒಬ್ಬರ ಪಕ್ಕದಲ್ಲಿ ಇನ್ನೊಬ್ಬರ ಮನೆ, ಆ ರೀತಿಯಾಗಿ ಮನೆ ಇದೆ. ಆ ಕಾಂಪೌಂಡ್ ನೇರವಾಗಿ ಇವರ ಮನೆಯ ಮೇಲ್ಗಡೆ ಬಿದ್ದಿದೆ. ಮನೆಯ ಮೇಲ್ಗಡೆ ಬೀಳ್ತಾ ಇದ್ದ ಹಾಗೆ ಬಹಳ ಬಲವಾದಂಥ ಕಾಂಪೌಂಡ್ ಆದಂಥ ಕಾರಣಕ್ಕಾಗಿ ಇವರ ಮನೆಯ ಗೋಡೆ ಸಂಪೂರ್ಣವಾಗಿ ಕುಸಿಯೋದಿಕ್ಕೆ ಶುರುವಾಗಿದೆ. ಒಳಗಡೆ ಗಾಢ ನಿದ್ರೆಯಲ್ಲಿದ್ದಂಥ ನಾಲ್ಕು ಮಂದಿಯೂ ಕೂಡ ಸ್ಪಾಟ್ನಲ್ಲೇ ಹೆಣವಾಗಿ ಬಿಟ್ಟಿದ್ದಾರೆ. ಅಕ್ಕಪಕ್ಕ ಮನೆಯವರು ಎಲ್ಲರೂ ಕೂಡ ಓಡಿ ಬರ್ತಾರೆ. ಓಡಿ ಬಂದು ಅವ್ರನ್ನ ರಕ್ಷಿಸೋದಿಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಹೆಚ್ಚು ಕಡಿಮೆ ಮೂರು ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಯುತ್ತೆ. ಯಾಕಂದ್ರೆ ಗೋಡೆ ಎಲ್ಲವೂ ಕೂಡ ಕುಸಿದು ಬಿದ್ದಿತ್ತು, ಇಡೀ ಮನೆಯ ಕುಸಿದು ಬಿದ್ದಂಥ ಕಾರಣಕ್ಕಾಗಿ ಮೂರು ಗಂಟೆಗಳ ಕಾರ್ಯಾಚರಣೆ. ಆದರೆ ಯಾರನ್ನೂ ಕೂಡ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನ ಪಡ್ತಾರೆ. ಆದ್ರೆ ನಾಲ್ಕಕ್ಕೆ ನಾಲ್ಕೂ ಮಂದಿಯೂ ಕೂಡ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಒಂದು ವೇಳೆ ಈ ಕಾರಣಕ್ಕಾಗಿ ಹೇಳ್ತಾ ಇರೋದು ನಾನು, ಯಾವ್ದಾದ್ರು ಸಂಭಾವ್ಯ ಅವಘಡಗಳು ಸಂಭವಿಸಬಹುದು ಅಂತ ಇದ್ರೆ, ಏನಾದ್ರೂ ಗೋಡೆ ಕುಸಿಬಹುದು, ಕಾಂಪೌಂಡ್ ಕುಸಿಬಹುದು ಎನ್ನುವ ರೀತಿಯಲ್ಲಿದ್ರೆ ಮೊದಲೇ ಎಚ್ಚರಿಕೆಯನ್ನ ವಹಿಸಿ ಅಂತ. ಈ ಕುಟುಂಬದ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಯಾಸಿರ್ ಅಂತ ಹೇಳಿ ನಲವತ್ನಾಲ್ಕರಿಂದ ನಲವತ್ತೈದರ ವಯಸ್ಸಿನ ಆಸುಪಾಸು, ಸಾಯುವಂತ ವಯಸ್ಸಲ್ಲ. ಮರಿಯಮ್ಮ ನಲವತ್ತು ವರ್ಷ, ರಿಫಾನ ಹದಿನೆಂಟು ವರ್ಷದ ಹೆಣ್ಣುಮಗಳು, ರಿಯಾನ ಹನ್ನೆರಡು ವರ್ಷದ ಹೆಣ್ಣುಮಗಳು. ಹಾಗೆ ಮತ್ತೋರ್ವ ಮಗಳು ಕೂಡ ಇದ್ರು. ಅವರಿಗೆ ಮದುವೆ ಆಗಿತ್ತು, ಬೇರೆ ಕಡೆಗೆ ಮದುವೆ ಮಾಡಿಕೊಟ್ಟಿದ್ರು. ಇತ್ತೀಚೆಗಷ್ಟೇ ಬಕ್ರೀದ್ಗೆ ಅಂತ ಹೇಳಿ ತವ್ರ ಮನೆಗೆ ಬಂದಿರ್ತಾರೆ. ನಿನ್ನೆ ತಾನೇ ಅವರು ತವ್ರ ಮನೆಯಿಂದ ಗಂಡನ ಮನೆಗೆ ವಾಪಸ್ ಹೋಗಿದ್ರು. ಅದೃಷ್ಟ ಚೆನ್ನಾಗಿತ್ತು ಅಂತ ಕಾಣುತ್ತೆ. ಅಪ್ಪಿ ತಪ್ಪಿ ಅವರು ಏನಾದ್ರೂ ಈ ಮನೆಯಲ್ಲಿ ಇದ್ದಿದ್ರು ಅಂತ ಆಗಿದ್ರೆ ಇವರ ಜೊತೆಗೆ ಅವರ ಪ್ರಾಣವೂ ಕೂಡ ಹೊರಟೋಗಿ ಬಿಡ್ತಾ ಇತ್ತು. ಅದೃಷ್ಟ ಚೆನ್ನಾಗಿತ್ತು, ಅವ್ರ ಗಂಡನ ಮನೆಗೆ ಹೋದಂತ ಕಾರಣಕ್ಕಾಗಿ ಅವರು ಪ್ರಾಣವನ್ನ ಉಳಿಸ್ಕೊಂಡು ಬಿಟ್ರು. ಹಾಗೆ ಈ ಕುಟುಂಬದ ಬೇರೆ ಹಿನ್ನೆಲೆ ಅಂದ್ರೆ ಅಂದ್ರೆ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಯಾಸಿರ್ ಮಡ್ಡಿ ಆಯಿಲ್ ಒಂದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು, ಬಹಳ ಚೆನ್ನಾಗಿದ್ದಂಥ ಕುಟುಂಬ. ಹೆಚ್ಚು ಕಡಿಮೆ ಎಂಟು ವರ್ಷದ ಹಿಂದಷ್ಟೇ ಈ ಮನೆಯನ್ನ ಅವರು ಖರೀದಿ ಮಾಡಿರ್ತಾರೆ. ಮೊನ್ನೆ ಮೊನ್ನೆವರೆಗೂ ಕೂಡ ಆ ಮನೆಯನ್ನ ಲೀಸ್ಗೆ ಕೊಟ್ಟಿರ್ತಾರೆ, ಭೋಗ್ಯಕ್ಕೆ ಬೇರೊಬ್ರು ಇರ್ತಾರೆ. ಹೆಚ್ಚು ಕಡಿಮೆ ಆರು ತಿಂಗಳ ಹಿಂದಷ್ಟೇ ಆ ಮನೆಗೆ ಬಂದು ಇವರು ಸೆಟ್ಲ್ ಆಗಿರ್ತಾರೆ. ಅಂದ್ರೆ ಒಂದು ರೀತಿಯಲ್ಲಿ ಸಾಯೋದಿಕ್ಕಂತಾನೆ ಆ ಮನೆಗೆ ಬಂದಂತ ರೀತಿಯಲ್ಲಿ ಆಗಿಬಿಡ್ತು ನೋಡಿ. ಕೇವಲ ಆರು ತಿಂಗಳ ಹಿಂದಷ್ಟೇ ಆ ಮನೆಗೆ ಬಂದಿರ್ತಾರೆ. ಆದ್ರೆ ಆರು ತಿಂಗಳು ಬಂದು ಆ ಮನೆಯಲ್ಲಿ ವಾಸ ಮಾಡುವಂತ ಸಂದರ್ಭದಲ್ಲೇ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇನ್ನು ಬಹಳ ಬೇಸರದ ಸಂಗತಿ ಅಂದ್ರೆ, ಮನೆಯ ಹೆಣ್ಣು ಮಗಳಿಗೆ ಕೆಲವೇ ಕೆಲವು ದಿನಗಳ ಹಿಂದಷ್ಟೇ ನಿಶ್ಚಿತಾರ್ಥವನ್ನ ಮಾಡಿರ್ತಾರೆ. ಎಲ್ಲರೂ ಕೂಡ ಮದುವೆಯ ಖುಷಿಯಲ್ಲಿರ್ತಾರೆ, ಮದುವೆಗೆ ಬೇಕಾದಂತ ತಯಾರಿಯನ್ನ ಮಾಡ್ಕೊಳ್ತಿರ್ತಾರೆ. ಆ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಅಂದ್ರೆ ಮಗಳ ಮದುವೆ ಅಂದಾಗ ಆ ಸಂಭ್ರಮ ಜೋರಾಗಿರುತ್ತೆ. ಬಹಳ ಕಷ್ಟಪಟ್ಟು ಮಗಳ ಮದುವೆಗೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿದ್ರು. ಆದ್ರೆ ಇಡೀ ಕುಟುಂಬದ ಕನಸು ಇದೀಗ ಮಳೆಯಿಂದಾಗಿ, ಆ ಗೋಡೆ ಕುಸಿದ್ರಿಂದಾಗಿ ಕೊಚ್ಚಿ ಹೋದಂತಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವರದ್ದೇನು ತಪ್ಪಿಲ್ಲ, ಇವ್ರ ಮನೆ ಗಟ್ಮುಟ್ಟಾಗಿತ್ತು, ಚೆನ್ನಾಗಿತ್ತು. ಆದ್ರೆ ಮೇಲ್ಗಡೆ ಕಾಂಪೌಂಡ್ ಇದ್ದಂತ ಕಾರಣಕ್ಕಾಗಿ, ಆ ಕಾಂಪೌಂಡ್ ಕುಸಿದಂತ ಕಾರಣಕ್ಕಾಗಿ, ಆ ಕಾಂಪೌಂಡ್ ತುಂಬಾ ಗಟ್ಟಿಯಾಗಿದ್ದ ಆ ಕಾರಣಕ್ಕಾಗಿ ಇವ್ರ ಮನೆ ಕಂಪ್ಲೀಟ್ ಆಗಿ ಕುಸಿದು ಬಿದ್ದಿದೆ. ಮನೆ ಒಳಗಡೆ ಇದ್ದಂಥವರೆಲ್ಲರೂ ಕೂಡ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಂದು ವೇಳೆ ಇತ್ತೀಚೆಗೆ ಇಂತಹ ಘಟನೆಯ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಹೇಳ್ತಿರೋದು, ಆ ರೀತಿಯಾಗಿ ಏನಾದರೂ ಕಾಂಪೌಂಡ್ ಕುಸಿಯುವ ಸ್ಥಿತಿಯಲ್ಲಿದ್ರೆ ಅಥವಾ ಗೋಡೆ ಕುಸಿಯುವಂತ ಸ್ಥಿತಿಯಲ್ಲಿದ್ರೆ ಮೊದಲೇ ಎಚ್ಚರಿಕೆಯನ್ನ ವಹಿಸಿ. ನೋಡಿ, ಇಲ್ಲಿ ಯಾಸಿರ್ ಕುಟುಂಬದವ್ರದ್ದು ಯಾವುದೇ ರೀತಿಯಲ್ಲೂ ಕೂಡ ತಪ್ಪಿಲ್ಲ ಅಥವಾ ಯಾವುದೇ ರೀತಿಯಲ್ಲೂ ಕೂಡ ಅವರಿಂದ ಸಮಸ್ಯೆ ಆಗಿಲ್ಲ. ಆ ಮೇಲ್ಗಡೆ ಮನೆಯ ಕಾಂಪೌಂಡ್ ನಿಂದಾಗಿ ಇವ್ರು ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇನ್ನು ಕೇವಲ ಕೆಲವೇ ಕೆಲವು ತಿಂಗಳ ಹಿಂದಷ್ಟೆಯೂ ಕೂಡ ಆ ಕಾಂಪೌಂಡ್ ಒಮ್ಮೆ ಕುಸ್ತಿತ್ತಂತೆ. ಆದ್ರೆ ಆಗ ಯಾರಿಗೂ ಕೂಡ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಆಗ್ಲೇ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸಿ ಆ ಕಾಂಪೌಂಡ್ ಅನ್ನ ನೆಲಸಮ ಮಾಡಿ ಮತ್ತೊಮ್ಮೆ ಆ ಕಾಂಪೌಂಡ್ ಅನ್ನ ಕಟ್ಟಿದ್ರೆ ಇವತ್ತು ನಾಲ್ಕು ಪ್ರಾಣವನ್ನ ಉಳಿಸಬಹುದಿತ್ತು ಅಂತ ಕಾಣುತ್ತೆ. ಇನ್ನು ಇದರ ನಡುವೆ ಒಂದು ಗಮನ ಸೆಳೆದಂತ ವಿಚಾರ ಅಂದ್ರೆ, ಇವರೆಲ್ಲರೂ ಕೂಡ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತವರು. ಆದ್ರೆ ಆ ಭಾಗದಲ್ಲಿ ಹಿಂದೂ ಮುಸ್ಲಿಂ ಜಾತಿ ಧರ್ಮ ಅದ್ಯಾವುದನ್ನೂ ಕೂಡ ನೋಡದೆ ತಕ್ಷಣವೇ ಅವರ ಸಹಾಯಕ್ಕೆ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಇದೀಗ ಜಾತಿ ಧರ್ಮವನ್ನ ಮೀರಿ ಕಂಬನಿಯನ್ನ ಮಿಡಿತಾ ಇದ್ದಾರೆ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಈ ಘಟನೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.